ನಮಸ್ಕಾರ, ನನ್ನ ಹೆಸರು ಶಂಕರ್ ಕೆ ಎಸ್ ಅಂತ. ನಾನು ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಆ, ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಯಾಗಿ ನಿಮ್ಮ ಮುಂದೆ ಇದ್ದೇನೆ. ಶ್ರೀ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಆ, ವಾರ್ಷಿಕೋತ್ಸವ ಅಂದರೆ ಬ್ರಹ್ಮಕಲಶೋತ್ಸವದ ಆ, ವಾರ್ಷಿಕ ದಿವ ದಿನಾಚರಣೆ ಇದೇ ಬರುವ ಐದನೇ ತಾರೀಕು ಏಪ್ರಿಲ್ ನಡೆಯಲಿಕ್ಕಿದೆ. ಅದಕ್ಕೆ ಪೂರ್ವಭಾವ ಪೂರ್ವಭಾವಿಯಾಗಿ ಸಾಧಾರಣ ಒಂದು <clears throat> ನಲವತ್ತು ದಿವಸಗಳ ಒಂದು ಮನೆ ಮನ ಭಜನೆ ಅಂತ ಹೇಳುವ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದ ಆಡಳಿತ ಮಂಡಳಿ, ಅಭಿವೃದ್ಧಿ ಸಮಿತಿ ಹಾಗೂ ಅವರ ಹತ್ತು ಸದಸ್ಯರು ಸೇರಿಕೊಂಡು ಮಾಡುವಂಥ ಒಂದು ಪ್ರಯತ್ನ. ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ ಹೇಳುವಂಥ ನಮ್ಮ ನಾಣ್ಣುಡಿಯ ಪ್ರಕಾರ ಶ್ರೀ ಕ್ಷೇತ್ರದ ಸುಪರ್ದಿಗೆ ಒಳಪಟ್ಟಂಥ ವರ್ಕಾಡಿ ಗ್ರಾಮದ ಎಲ್ಲ ಮನೆಗಳನ್ನು ಹೆಚ್ಚು ಕಮ್ಮಿ ಒಂದು ಎಂಬತ್ತು ಪರ್ಸೆಂಟ್ ಈಗಾಗಲೇ ನಾವು ಆ, ಸಂದರ್ಶಿಸಿದ್ದೇವೆ. ಇನ್ನು ಉಳಿದಂಥ ಒಂದು ಹತ್ತು ದಿವಸಗಳ ಆ, ಅವಧಿಯಲ್ಲಿ ಇನ್ನುಳಿದ ಭಾಗ ಭಾಗಗಳ ಮನೆಗೂ ತೆರಳಿ ಅಲ್ಲಿ ಕೂಡ ಶ್ರೀ ಶ್ರೀದೇವರ ಆ, ಅದೇ ರೀತಿ ಆ, ದಾಸ ಸಾಹಿತ್ಯದ ಎಲ್ಲ ಒಂದು ಸಂಕೀರ್ತನೆಗಳನ್ನು ಹಾಡಿಕೊಂಡು ಆ ಮನೆಯವರ ಒಂದು ಆ, ಪ್ರೀತಿಗೂ ನಾವು ಪಾತ್ರರಾಗಿದ್ದೇವೆ. ಆ, ಈ ನಮ್ಮ ಒಂದು ಆ, ಪ್ರಯತ್ನದಲ್ಲಿ ನಮ್ಮೊಂದಿಗೆ ಆದಷ್ಟು ಮಕ್ಕಳು ಕೂಡ ಬಂದಿದ್ದಾರೆ. ಇವತ್ತಿಗೆ ನೀವು ನೋಡ್ತಾ ಇರ್ಬೋದು. ಆ, ಮುಂದಿನ ಜನಾಂಗ ಏನು ನಮ್ಮ ತಲೆಮಾರುಗಳಿದ್ದಾವೆ, ಅವರಿಗೆ ದೇವಸ್ಥಾನ, ದೇವರ ಬಗ್ಗೆ ಅಥವಾ ನಮ್ಮ ಹಿಂದೂ ಸಂಸ್ಕೃತಿಯ ಬಗ್ಗೆ ಒಂದು ಅಭಿಮಾನ ಹುಟ್ಟಬೇಕಂತ ಹೇಳಿದ್ರೆ ಅವರನ್ನು ಎಳವೆಯಿಂದಲೇ ನಾವು ಆ, ಈ ಒಂದು ಆ, ದೇವ ದೇವತಾ ಕಾರ್ಯಗಳ ಕಾರ್ಯಗಳಿಗೆ ಎಳ್ಕೊಂಡು ಬರಬೇಕು. ನಮ್ಮ ಈ ಒಂದು ಆ, ಪ್ರಯತ್ನಕ್ಕೆ ತುಂಬ ಉತ್ತಮ ರೀತಿಯಲ್ಲಿ ಮಕ್ಕಳು ಸ್ಪಂದಿಸಿದ್ದಾರೆ. ಆ, ಸಾಧಾರಣ ನಾವು ಸಂಜೆ ಒಂದು ಏಳು ಗಂಟೆಗೆ ದೇವಸ್ಥಾನದಲ್ಲಿ ಶ್ರೀದೇವರ ಪೂಜೆ ಆದ ನಂತರ ಹೊರಟು ಆ, ದಿನಕ್ಕೆ ಒಂದು ಹದಿನೇಳರಿಂದ ಇಪ್ಪತ್ತು ಮನೆಯವರೆಗೆ ಹೋಗಿ ಆ, ಒಂದು ಆ, ಆರಾಮದಲ್ಲಿ ಒಂದು ಒಂದು ಭಜನೆ ಹೇಳಿ ಮನೆಯವರ ಉಪಸ್ಥಿತಿಯಲ್ಲಿ ಪೂಜೆಯನ್ನು ಮಾಡಿ ದೆ- ಅವರಿಗೆ ಪ್ರಸಾದವನ್ನು ತಲುಪಿಸಿ, ಅದೇ ರೀತಿ ನಡೆಯುವಂಥ ಈ ಬ್ರಹ್ಮಕಲಶೋತ್ಸವ ದಿನಾಚರಣೆಯ ಒಂದು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ಅವರಿಗೆ ಆ, ಶುಭ ಹಾರೈಸಿ ನಾವು ಅಲ್ಲಿಂದ ಹೊರಡ್ತೇವೆ. ಆ, ಸಾಧಾರಣ ನ- ಎಲ್ಲ ಮನೆಯವರು ನಮ್ಮನ್ನು ತುಂಬ ಪ್ರೀತಿಯಿಂದ ತುಂಬ ಪ್ರೀತಿಯಿಂದ ಬರಮಾಡಿಕೊಂಡು ಅವರ ಆದ ಆದರಾತಿಥ್ಯಗಳನ್ನು ನಮಗೆ ಒಪ್ಪಿಸ್ತಾರೆ.
ಇದೇ ರೀತಿ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನಷ್ಟು ವಿಸ್ತರಿಸಿ ನಮ್ಮ ವರ್ಕಾಡಿ ಗ್ರಾಮದ ಆಸುಪಾಸಿಗೂ ಹೋಗುವಂತಹ ಒಂದು ಶಕ್ತಿಯನ್ನು ದೇವರು ನಮಗೆ ಒದಗಿಸಲಿ ಅಂತ ಕೇಳಿಕೊಂಡು ಶ್ರೀದೇವರ ಈ ಒಂದು ಪುಣ್ಯ ಕಾರ್ಯದಲ್ಲಿ ಎಲ್ಲ ಸದ್ಭಕ್ತ ಬಾಂಧವರು ಭಾಗವಹಿಸಿದ್ದಾರೆ. ಇದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಉಂಟು.
ಒಟ್ಟು ಎಷ್ಟು ಮನೆ ಆಯಿತು ಇದುವರೆಗೆ?
ಇವತ್ತಿನವರೆಗೆ ಸಾಧಾರಣ ಒಂದು ಲೆಕ್ಕ ಹಾಕಿದರೆ ಮುನ್ನೂರ ಎಪ್ಪತ್ತೈದು ಮನೆಗಳ ಹತ್ತಿರ ಈಗ ನಾವು ಹೋಗಿದ್ದೇವೆ. ನಾಲ್ನೂರಕ್ಕೆ ಹತ್ತಿರ ಆಯಿತು. ಇನ್ನೊಂದು ನೂರು ನೂರೈವತ್ತು ಮನೆ ಹೋಗುವಂಥ ಒಂದು ಯೋಜನೆಯಲ್ಲಿ ಇದ್ದೇವೆ ಉಳಿದಂಥ ಒಂದು ಹತ್ತು ದಿವಸಗಳ ಕಾರ್ಯಕ್ರಮದಲ್ಲಿ.
ಇದಕ್ಕೆ ಇಡೀ ಗ್ರಾಮದವರೆಲ್ಲ ಸ್ಪಂದಿಸ್ತಾರಾ?
ಒಳ್ಳೆ ರೀತಿಯ ಸ್ಪಂದನೆ. ಯಾಕೆಂತ ಹೇಳಿದರೆ ಇದರ ಹಿಂದೆ ನಮ್ಮ ಒಂದು ಟೀಮ್ ವರ್ಕ್ ಮಾಡ್ತೇವೆ, ನಮ್ಮ ಒಂದು ತಂಡ. ಅವರು ಹಿಂದಿನ ದಿವಸವೇ ಅಲ್ಲಿಗೆ ಕರೆ ಮಾಡಿ ಆ ಮನೆಗಳನ್ನು ಫಿಕ್ಸ್ ಮಾಡಿ ಯಾವ ಮನೆಗೆ ನಾವು ನಾಳೆ ದಿವಸ ಭಜನೆಗೆ ಹೋಗ್ತೇವೆ ಅಂತ ಹೇಳೋದನ್ನು ಮುಂಚಿನ ದಿನವೇ ಅವರಿಗೆ ತಿಳಿಸಿ ಅವರು ಸರ್ವ ರೀತಿಯಲ್ಲಿ ಸನ್ನದ್ಧ ಸನ್ನದ್ಧರಾಗಿ ನಮ್ಮನ್ನು ಬಹಳ ಬಹಳ ಆತ್ಮೀಯತೆಯಿಂದ ನಮ್ಮನ್ನು ಬರಮಾಡಿಕೊಳ್ತಾರೆ. ಅದೇ ರೀತಿ ಅವರು ಭಜನೆಯಲ್ಲಿ ಪಾಲ್ಗೊಂಡು ಇದೊಂಥರ ನಮ್ಮ ದೇವಸ್ಥಾನಕ್ಕೆ ಒಂದು ಧಾರ್ಮಿಕ ನೆಲೆಗಟ್ಟಿನಲ್ಲಿ ಈ ಊರನ್ನು ಒಂದು ಮಾಡುವಂಥ ಒಂದು ಪ್ರಯತ್ನ. ಅದಕ್ಕೆ ಒಳ್ಳೆ ರೀತಿಯಿಂದ ನಮಗೆ ಸ್ಪಂದನೆ ಸಿಗ್ತಾ ಉಂಟು.
ಸಂಜೆ ಎಷ್ಟು ಗಂಟೆ ಶುರು ಮಾಡ್ತೀರಿ?
ಅದೇ ದೇವಸ್ಥಾನದಲ್ಲಿ ನಮ್ಮ ಪೂಜೆ ಆಗ್ತದೆ ಏಳು ಗಂಟೆಗೆ. ಸಂಜೆ ಪೂಜೆ ಆದ ನಂತರ ಅಲ್ಲಿ ನಾವು ಪ್ರಸಾದ ತಗೊಂಡು ದೇವರ ಒಂದು ಮೂರ್ತಿಯೊಂದಿಗೆ ನಾವು ಅಲ್ಲಿಂದ ಹೊರಡ್ತೇವೆ. ಸಾಧಾರಣ ಏಳುವರೆಗೆ ನಾವು ಭಜನೆ ಪ್ರಾರಂಭಿಸಿ ಸಾಧಾರಣ ಹತ್ತು ಗಂಟೆ ಒಳಗೆ ಮುಗಿಸ್ತೇವೆ.
ಇನ್ನೆಷ್ಟು ದಿವಸ ಉಂಟು?
ಇನ್ನು ಅದೇ ನಮ್ಮದು ಐದನೇ ತಾರೀಕು ಏಪ್ರಿಲ್ಗೆ ನಮ್ಮ ಬ್ರಹ್ಮಕಲಶೋತ್ಸವ ದಿನಾಚರಣೆ. ಅದಕ್ಕಿಂತ ಸ್ವಲ್ಪ ಹಿಂದೆ ಅಂದರೆ ಒಂದು ಹೆಚ್ಚಿಗೆ ಒಂದು ಹತ್ತರಿಂದ ಹನ್ನೆರಡು ದಿನದ ಕಾರ್ಯಕ್ರಮ ಇನ್ನೂ ಬಾಕಿ ಉಂಟು.
ಯೋಗೀಶ್ ಆಚಾರ್ಯ, ಸುಂಕದಕಟ್ಟೆ, ಸ್ವರ್ಣಶ್ರೀ ಜ್ಯುವೆಲ್ಲರಿ. ನಮ್ಮಲ್ಲಿ ಇಲ್ಲಿ ಮೊದಲು, ಇದಕ್ಕಿಂತ ಮೊದಲು ಸಾಯಿ ಸಾಯಿ ಮಂದಿರದಿಂದ ಒಂದು ಸಲ ಭಜನೆಗೆ ಬಂದಿದ್ದಾರೆ, ಆ ಸುಮಾರು ವರ್ಷದ ಮೊದಲು. ಆನಂತರ ಹಾಂ ಸಾಯಿ ಮಂದಿರ ದೈಗೋಳಿ ದೈಗೋಳಿಯಲ್ಲಿ ಆಶ್ರಮದವರು ಒಂದು ದಿವಸ ಬಂದು ಭಜನೆ ಮಾಡಿ ಹೋಗಿದ್ದಾರೆ.
ಅದೆಲ್ಲಿ ಸಾಯಿ ಮಂದಿರ? ಸಾಯಿ ಮಂದಿರ ಆಶ್ರಮ.
ಆನಂತರ ಇದೇ ಇದು ಇದೇ ಇದು ಸುಮಾರು ವರ್ಷದ ನಂತರ ಇಲ್ಲಿ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಮನೆ ಮನೆ ಭಜನೆಗೆ ಬಂದಿದ್ದಾರೆ. ಭಾರಿ ಒಳ್ಳೆಯದಾಗಿದೆ. ಅಂದರೆ ಮತ್ತು ಈ ನಮ್ಮ ಸಂಸ್ಕೃತಿಯನ್ನು ಉಳಿಸಲು ಇಂಥ ಭಜನೆಗಳು ಭಾರಿ ಇದಾಗ್ತದೆ. ಮತ್ತು ನಮ್ಮನ್ನೆಲ್ಲ ಒಂದು ಒಂದುಗೂಡಿಸಲಿಕ್ಕೆ ಇದು ಒಳ್ಳೆಯ ಒಳ್ಳೆಯ ಒಂದು ಪ್ರಯತ್ನ. ಹಾಗೆ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲಿಕ್ಕೆ ಇಂಥದ್ದು ಬಹಳ ಪ್ರಯೋಜನಕಾರಿ ಆಗ್ತದೆ ಅಂತ ಒಂದು ನನ್ನ ಅನಿಸಿಕೆ.
ಆಗಲಿ ಕೊಟ್ಟಂತಹ ಭಜನಾ ಸೇವೆಯನ್ನು ಸಂತೋಷ ಸ್ವೀಕಾರ ಮಾಡಿಕೊಂಡು ನಿಮಗಾಗಲಿ, ಮನೆಗಾಗಲಿ, ಮಕ್ಕಳಿಗಾಗಲಿ, ಮಾಡುವಂತಹ ಉದ್ಯೋಗಕ್ಕಾಗಲಿ, ವಾಹನಕ್ಕಾಗಲಿ, ವಾಸಸ್ಥಾನಕ್ಕಾಗಲಿ, ಆರೋಗ್ಯಕ್ಕಾಗಲಿ, ಕಲಿಯುವಂತಹ ಮಕ್ಕಳಿದ್ದರೆ ವಿದ್ಯಾಭ್ಯಾಸಕ್ಕಾಗಲಿ, ಬರುವಂಥ ಕಷ್ಟ ಇದ್ದರೆ ಆ ಕಾವಿ ಸುಬ್ರಹ್ಮಣ್ಯ ಮಹಾಗಣಪತಿ ಪರಿವಾರ ದೇವರ ಪೂರ್ಣಾನುಗ್ರಹ ಕಾಪಾಡಿ ನಿಮ್ಮನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡಿಸುವಂತಹ ಪುಣ್ಯಕೀರ್ತಿ ಕ್ಷೇತ್ರದಲ್ಲಿರುವಂತಹ ಸುಬ್ರಹ್ಮಣ್ಯ ಮಹಾಗಣಪತಿ ಪರಿವಾರ ದೇವರಿಗೆ.
ಎಲ್ರಿಗೂ ನಮಸ್ಕಾರ. ನಾನು ಆನಂದ ತಚ್ಚೆರೆ. ನಾನು ವಿಶ್ವ ಹಿಂದೂ ಪರಿಷತ್ ಭಜನಾ ಪ್ರಮುಖನಾಗಿದ್ದೇನೆ ವರ್ಕಾಡಿ ಖಂಡದ. ಇಲ್ಲಿ ಏನಂದರೆ, ಕಲಿಯುಗದಲ್ಲಿ ಕಲಿಯುಗದಳು ಹರಿನಾಮವನ್ನು ನೆನೆದರೆ ಕುಲಕೋಟಿಗಳು ದೊರಿಪು ಅಂತ ಹೇಳಿದ ಅಂತೆಯೇ ನಮ್ಮ ಪೂರ್ವಜರು ನಮಗೆ ಕಾಣಿಸಿಕೊಟ್ಟಂಥ ದಾರಿ ಅದು. ಆದ ಕಾರಣ ಈಗ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ನಾಡ್ದು ಏಪ್ರಿಲ್ ಐದನೇ ತಾರೀಕಿನ ಐದನೇ ತಾರೀಕಿನ ದಿವಸ ಅಲ್ಲಿ ಬ್ರಹ್ಮಕಲಶೋತ್ಸವದ ವಾರ್ಷಿಕೋತ್ಸವ ನಡೆಯಲಿಕ್ಕೆ ಇದೆ. ಇದರ ಪೂರ್ವಭಾವಿಯಾಗಿ ನಮ್ಮ ವರ್ಕಾಡಿ ಕಾವಿ ಭಜನಾ ಮಂಡಳಿಯವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಹತ್ತಾದಂಥ ಒಂದು ಕಾರ್ಯಕ್ರಮ. ಯಾಕೆಂದರೆ ಮನೆ ಮನೆ ಭಜನೆ, ಮನೆ ಮನೆ ಮನ ಮನ ಭಜನೆ ಅಂತೇಳಿ. ಅದು ನಿಜವಾಗಿಯೂ ಸಾಧಾರಣ ಇವತ್ತಿಗೆ ಸಾಧಾರಣ ಒಂದು ಇಪ್ಪತ್ತ ನಾಲ್ಕನೇ ದಿವಸ, ಇನ್ನು ಇನ್ನೂ ಸಹ ಇನ್ನೂ ಸಾಧಾರಣ ಒಂದು ಹತ್ತು ಹದಿನೈದು ದಿವಸ ಹೋಗಲಿಕ್ಕಿದೆ. ಯಾಕೆಂದರೆ ಈ ಕಲಿಯುಗದಲ್ಲಿ ನಿಜವಾಗಿಯೂ ಎಲ್ಲರನ್ನು ಒಂದು ಮಾಡುವಂಥ ಒಂದು ವ್ಯವಸ್ಥೆ ಇದ್ದರೆ ಅದು ಹರಿನಾಮ ಸಂಕೀರ್ತನೆ ಅಂತೇಳಿ ನಮ್ಮ ಪೂರ್ವಜರು ನಮಗೆ ದಾರಿ ಕಾಣಿಸಿಕೊಟ್ಟಿದ್ದಾರೆ. ಇದನ್ನೀಗ ನಿಜವಾಗಿ ಒಳ್ಳೆ ರೀತಿಯಿಂದ ವರ್ಕಾಡಿ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಎಲ್ಲ ಭಜಕ ವೃಂದದವರು ಹಾಗೆ ಭಕ್ತಾದಿಗಳು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅದು ಮಾತ್ರವಲ್ಲ, ನಾಡ್ದು ಮಧೂರು ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಸಹ ಪ್ರತಿಯೊಂದು ಮನೆ ಮನೆಗೂ ಇದನ್ನು ಮುಟ್ಟಿಸ್ತಾ ಇದ್ದಾರೆ. ಯಾಕೆಂದರೆ ನಿಜವಾಗಿಯೂ ನಮಗೆ ನಾವಾಗಿ ಹೋಗಿ ಕೊಡಲಿಕ್ಕೆ ಭಾರಿ ಕಷ್ಟ ಉಂಟು. ಆದ ಕಾರಣ ಈ ಭಜನೆಯ ಒಟ್ಟಿಗೆ ಹೋಗುವಾಗ ಪ್ರತಿಯೊಬ್ಬರಿಗೂ ಭಕ್ತಿಯೂ ಬರುತ್ತದೆ, ಅದು ಎಲ್ಲ ಮನೆಗೂ ತಲುಪ್ತದೆ. ಇದನ್ನು ದುರ್ಗಾಪರಮೇಶ್ವರಿ ಭಜನಾ ಮಂದಿರದಲ್ಲಿ ಸಹ ಹಾಗೆ ನಾವು ಮೊನ್ನೆ ನಗರ ಭಜನೆಯನ್ನು ಹಮ್ಮಿಕೊಂಡಿದ್ದೆವು. ಆ ಸಮಯದಲ್ಲಿ ಸಹ ಪ್ರ ಪ್ರತಿಯೊಂದು ಮನೆಗೂ ನಾವು ಮುಟ್ಟಿಸಿದ್ದೇವೆ. ಹಾಗೆ ಪಾವೂರು ಚಾಮುಂಡೇಶ್ವರಿ ಕ್ಷೇತ್ರ ಭಜನಾ ಮಂಡಳಿಯವರು ಸಹ ಈ ಪ್ರತಿಯೊಂದು ಮನೆಗೂ ಒಂದನ್ನು ಮುಟ್ಟಿಸ್ತಾರೆ. ಈ ವರ್ಕಾಡಿಯಲ್ಲಿ ಮಧೂರಿನದ್ದು ಒಳ್ಳೆ ರೀತಿಯಿಂದ ಪತ್ರಿಕೆ ವಿತರಣೆ ಆಗುತ್ತಾ ಇದೆ. ಅದಲ್ಲದೆ ಇನ್ನು ಮುಂದಕ್ಕೆ ಸಹ ಹಾಗೆ ನಮ್ಮ ಈ ಪ್ರತಿಯೊಂದು ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಭಾರತದಲ್ಲಿರುವಂಥ ಎಲ್ಲ ಕ್ಷೇತ್ರದಲ್ಲಿದ್ದಂಥ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಈ ಭಜನಾ ಕಾರ್ಯಕ್ರಮದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡು ಭಜನಾ ಕಾರ್ಯಕ್ರಮವನ್ನು ಮುಂದುವರಿಸಿ ಪ್ರತಿಯೊಬ್ಬರಿಗೂ ಒಳ್ಳೆ ರೀತಿಯಿಂದ ಈ ಭಜನೆ ದಾರಿದೀಪ ಆಗಲಿ ಅಂತೇಳಿ ನಾನು ಹೇಳಿಕೊಂಡು.
ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ವಾಸಸ್ಥಾನಗಳ ಆರೋಗ್ಯಗಳು ಕಷ್ಟದಲ್ಲ ಸುಬ್ರಹ್ಮಣ್ಯ ಮಹಾಗಣಪತಿ ಪರಿವಾರ ದೇವರು ಪೂರ್ಣ ಕಾಪಾಡು ಉತ್ತರೋತ್ತರ ಪುಣ್ಯಗೆ.
ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಶ್ರೀ ಸುಬ್ರಹ್ಮಣ್ಯ ಶ್ರೀ ಸುಬ್ರಹ್ಮಣ್ಯ ಹರವೇ ರಾಮ್ ಜಯ ರಾಮ್ ಜಯ ರಾಮ್ ಜಯ ರಾಮ್ ಪಾಂಡುರಂಗ ವರ್ಕಾಡಿ ವಾಸ ವರ್ಕಾಡಿ ವಾಸ ಶ್ರೀ ಸುಬ್ರಹ್ಮಣ್ಯ ಶ್ರೀ ಸುಬ್ರಹ್ಮಣ್ಯ ಅಯೋಧ್ಯವಾಸ ಅಯೋಧ್ಯವಾಸ ಶ್ರೀರಾಮಚಂದ್ರ ಅಯೋಧ್ಯವಾಸ ಶ್ರೀರಾಮಚಂದ್ರ ಅಯೋಧ್ಯವಾಸ ಪಾಂಡುರಂಗ
ನಿನ್ನ ಪಾದ ಕಮಲಕ್ಕೆ ದುಂಬಿಯಾಗಿ ಎರಗುವೆ.
ಪಾದ ಮೂಲ ಸೇರುವೆ ಪಾದ ಕಮಲಕ್ಕೆ ದುಂಬಿಯಾಗಿ ಎರಗುವೆ. ಭಕ್ತಿ ಎಂಬ ಜಲದಿ ಮಿಂದು ಆಸೆಗಳ ತೊರೆಯುವೆ. ಭಕ್ತಿ ಎಂಬ ಜಲದಿ ಮಿಂದು ಆಸೆಗಳ ತೊರೆಯುವೆ. ನೀನಿತ್ತ ಸಕಲ ಹರಿಯಲೆನ್ನುವೆ. ಬೇರೇನು ಬೇಡೆನು ನಾನು ನಿನ್ನ ದಯೆಯ ಬೇಡುವೆ. ಅಮ್ಮ ನಿನ್ನ ಪಾದ ಕಮಲಕ್ಕೆ ನ್ಯಾಯ ಮಾರ್ಗದಲ್ಲಿ ನಡೆವ ವೃತ್ತಿಯನ್ನೇ ತೋರುವೆ. ನ್ಯಾಯ ಮಾರ್ಗದಲ್ಲಿ ನಡೆವ ವೃತ್ತಿಯನ್ನೇ ತೋರುವೆ. ನಿತ್ಯ ಧರ್ಮ ಕರ್ಮಗಳಲ್ಲಿ ನಿರತನಾಗಿ ಬಾಳುವೆ.
ಧರ್ಮ ಕರ್ಮಗಳಲ್ಲಿ ನಿರತನಾಗಿ ಬಾಳುವೆ. ದಿನವೆಲ್ಲ ನಿನ್ನ ನಾಮದ ಅಮೃತವನ್ನೇ ಸವಿಯುವೆ. ದಿನವೆಲ್ಲ ನಿನ್ನ ನಾಮದ ಅಮೃತವನ್ನೇ ಸವಿಯುವೆ. ನನ್ನನ್ನೇ ನಾನು ಮರೆತು ತೃಪ್ತನಾಗಿ ತೇಲುವೆ. ನನ್ನನ್ನೇ ನಾನು ಮರೆತು ತೃಪ್ತನಾಗಿ ತೇಲುವೆ. ನಿನ್ನ ಪಾದ ಕಮಲಕ್ಕೆ
ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಚಂದ್ರಕಲಾಧರ ಗಂಗ ಜಟಾಧರ ಗಜಕರ್ಮಾಂಬರ ತವ ಶರಣು. ಗಜಕರ್ಮಾಂಬರ ತವ ಶರಣು. ನಮಾಮಿ ಶಂಕರ ಭವಾನಿ ಶಂಕರ. ನಮಾಮಿ ಶಂಕರ ಭವಾನಿ ಶಂಕರ. ಉಮಾಮಹೇಶ್ವರ ತವ ಶರಣು. ಶಂಕರ ಶಂಕರ ಜಯ ಶಿವ ಶಂಕರ.
ಬಲೆ ಬಲೆ.
ಸುಬ್ರಹ್ಮಣ್ಯ ಮಹಾಗಣಪತಿ ಪರಿವಾರ ದೇವರ ಪೂರ್ಣಾನುಗ್ರಹ ಕಾಪಾಡಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಪುಣ್ಯಕೀರ್ತಿ ಕ್ಷೇತ್ರದಲ್ಲಿರುವಂತಹ.
ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ. ರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ವಿನೋದ ವಿಜಯ ಗೋಪಾಲ ಕಾಳಿಯ ಮರ್ದನ ಗೋವಿಂದ ವೇಣುಗೋಪಾಲ ವಿಜಯ ಗೋಪಾಲ ಕಾಳಿಯ ಮರ್ದನ ಗೋವಿಂದ ವೇಣು ವಿಲೋಲ ವಿಜಯ ಗೋಪಾಲ ಕಾಳಿಯ ಮರ್ದನ ಗೋವಿಂದ ವೇಣು ವಿಲೋಲ ವಿಜಯ ಗೋಪಾಲ ಕಾಳಿಯ ಮರ್ದನ ಗೋವಿಂದ ಗೋವಿಂದ ಹರಿ ಗೋಪಾಲ ಗೋವಿಂದ ಹರಿ ಗೋಪಾಲ ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ ಗೋವಿಂದ ಹರಿ ಗೋಪಾಲ ಗೋವಿಂದ ಹರಿ ಗೋಪಾಲ. ತಂದೆ ತಾಯಿ ಬಂಧು ಬಳಗವು ಪಾವನ ನಾಮ ಗೋವಿಂದ. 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 ಗೋವಿಂದ ಹರಿ ಗೋಪಾಲ ಹರಿ ಗೋವಿಂದ ಹರಿ ಗೋಪಾಲ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ.